Badukina kathe YouTube ಚಾನಲ್ಗೆ ಸ್ವಾಗತ. ಈ ಹುಡುಗಿ ನೋಡಿ ಎಷ್ಟು ಮುದ್ದಾಗಿದ್ದಾಳೆ ಅಲ್ವಾ? ಮದುವೆಯಾಗಿ ಬರೀ ಎಪ್ಪತ್ತೆಂಟು ದಿನಗಳಾಗಿತ್ತಷ್ಟೇ. ನೂರೆಂಟು ಕನಸುಗಳೊಂದಿಗೆ ತನ್ನ ಗಂಡನ ಮನೆಗೆ ಹೋಗಿದ್ಲು. ಆದ್ರೆ ಮದುವೆಯಾಗಿ ಬರೀ ಹತ್ತು ದಿನಕ್ಕೆ ಅವಳು ನರಕ ಅನುಭವಿಸಕ್ಕೆ ಸ್ಟಾರ್ಟ್ ಮಾಡಿದ್ಲು. ಪಡಬಾರದ ಕಷ್ಟನ ಪಟ್ಲು. ಅವಳಿಗೆ ತನ್ನ ವೇದನೆಗಳನ್ನು ಯಾರತ್ರ ಹೇಳ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಈ ಕಡೆ ತಾನು ಅನುಭವಿಸೋಕ್ಕೂ ಸಾಧ್ಯ ಇಲ್ಲ, ಅಂತ ಪರಿಸ್ಥಿತಿಗೆ ಬಂದ್ಲು. ಈಗ ಅವಳು ವಿಷ ತೆಗೆದು ತನ್ನ ಪ್ರಾಣ ಕಳ್ಕೊಂಡಿದ್ದಾಳೆ. ಈ ಸುದ್ದಿ ಸಖತ್ತು ಸದ್ದು ಮಾಡ್ತಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಇಲ್ಲಿ ಆ ಹುಡುಗಿ ಜೀವ ತೆಗೆದುಕೊಳ್ಳಲು ಅವಳ ಅತ್ತೆ ಮನೆಯವರು ಪ್ರಮುಖ ಕಾರಣ ಹೌದು. ಆದ್ರೆ ಅವಳ ಪೋಷಕರು ಮಾಡಿದ ಕೆಲವೊಂದು ಮಿಸ್ಟೇಕ್ಗಳು ಇದೆ. ಆ ಕಾರಣಕ್ಕಾಗಿ ಇವತ್ತು ಆ ಹುಡುಗಿ ಜೀವಂತವಾಗಿ ಇಲ್ಲ ಅಂತ ಹೇಳ್ಬೋದು. ಹೌದು, ನಾವು ನಮ್ಮ ಮಗಳನ್ನ ಒಂದು ಕಡೆ ಮದುವೆ ಮಾಡಿ ಕೊಡುವಾಗ ಏನು ಯೋಚನೆ ಮಾಡ್ತೀವಿ? ನಮ್ಮ ಮಗಳು ಅಲ್ಲಿ ಚೆನ್ನಾಗಿ ಬಾಳ್ಬೇಕು, ಆ ಕಾರಣಕ್ಕೆ ಅಲ್ಲಿ ಅವರ ಮನೆತನ, ಅವರ ಫೈನಾನ್ಸ್ ಸ್ಟೇಟಸ್, ಹುಡುಗನ ಜಾಬ್ ಎಲ್ಲ ನೋಡಿ ನಾವು ಅವಳನ್ನ ಮದುವೆ ಮಾಡಿ ಕೊಡ್ತೀವಿ. ಆದ್ರೆ ಕೆಲವೊಂದು ವಿಷಯಗಳಲ್ಲಿ ನಾವು ಎಡವಟ್ಟು ಮಾಡ್ತೀವಿ. ಆ ಎಡವಟ್ಟಿನಿಂದಾಗಿ ನಾವು ನಮ್ಮ ಮಗಳನ್ನ ಮದುವೆ ಮಾಡಿ ಕೊಟ್ಟ ಮೇಲೆ ಅವಳು ನರಕ ಅನುಭವಿಸುವಂತೆ ಆಗುತ್ತೆ. ರಿಧನ್ಯ ಕೇಸಿನಲ್ಲೂ ಆಗಿದ್ದ ಅದೇ. ಹಾಗಾಗಿ ಹೆಣ್ಮಕ್ಳನ್ನ ಎತ್ತಿರೋ ಪೋಷಕರೇ, ನೀವು ನಿಮ್ಮ ಮಗಳನ್ನ ಮದುವೆ ಮಾಡಿ ಕೊಡುವಾಗ ಈ ಮಿಸ್ಟೇಕ್ಗಳನ್ನಂತೂ ಮಾಡಲೇಬೇಡಿ. ರಿಧನ್ಯ ಪೋಷಕರು ಮಾಡಿರುವ ಆ ಕೆಲವೊಂದು ತಪ್ಪುಗಳೇನು ಎನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಕೆ ಮುನ್ನ ನಾವು ಅವಳ ಮದುವೆ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ನೋಡುವ. ರಿಧನ್ಯ ತುಂಬಾ ಮುದ್ದಾದ ಹೆಣ್ಮಗಳು, ಹುಟ್ಟಿದ್ದು ಶ್ರೀಮಂತ ಕುಟುಂಬದಲ್ಲಿ. ಅವರ ಅಪ್ಪನಿಗೆ ಬನಿಯನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಎಲ್ಲ ಇದೆ. ತುಂಬಾ ಉದ್ಯೋ ಶ್ರೀಮಂತಿಕೆಯಲ್ಲಿ ಏನು ಕಮ್ಮಿ ಇಲ್ಲ. ಇವರು ತಮ್ಮ ಮಗಳಿಗೆ ಸಂಬಂಧ ಹುಡುಕ್ತಾ ಇರ್ತಾರೆ. ಆವಾಗ ಈ ಕವಿನ್ ಎಂಬವರ ಸಂಬಂಧ ಇವರಿಗೆ ಬರುತ್ತೆ. ಇವ್ರು ನೋಡ್ತಾರೆ, ಹುಡುಗ ಚೆನ್ನಾಗಿದ್ದಾನೆ, ಫೈನಾನ್ಷಿಯಲಿ ಚೆನ್ನಾಗಿದ್ದಾರೆ, ದೊಡ್ಡ ಮನೆ, ದೊಡ್ಡ ಕಾರು ಎಲ್ಲ ಆಗಿ ದಾಮ್ ದುಮ್ದು ಸೂಪರ್ ಆಗಿದ್ದಾರೆ. ಹಾಗಾಗಿ ತಮ್ಮ ಮಗಳನ್ನ ಮದುವೆ ಮಾಡಿ ಕೊಡಕ್ಕೆ ಯೋಚನೆ ಮಾಡ್ತಾರೆ. ಆವಾಗ ಅವರ ಮನೆಯಿಂದನೂ ಕೆಲವೊಂದು ಡಿಮ್ಯಾಂಡ್ಗಳು ಬರುತ್ತೆ. ಅವ್ರು ದೊಡ್ಡ ಮನೆತನದವರಲ್ಲ, ಇವರು ಸಮೇತ ಆ ಡಿಮ್ಯಾಂಡ್ಗಳಿಗೆ ಒಪ್ಪುತ್ತಾರೆ. ಅಲ್ಲೇ ಇವರು ಮಾಡಿದ ಪ್ರಮುಖ ತಪ್ಪು. ಇವಳನ್ನು ಮದುವೆ ಮಾಡಿ ಕೊಡ್ತಾರೆ. ಅಲ್ಲಿ ಕೊಟ್ಟು ಹತ್ತು ದಿನಕ್ಕೆ ಆಗುವಷ್ಟರಲ್ಲಿ ಅವಳ ಅತ್ತೆ ಹೇಳ್ತಾರಂತೆ, ನೀನು ತಂದ ಚಿನ್ನ ಕಮ್ಮಿ ಆಯ್ತು, ಇನ್ನು ನಮಗೊಂದು ಇನ್ನೂರು ಮುನ್ನೂರು ಗ್ರಾಮ್ ಚಿನ್ನ ನೀ ತರಬೇಕು, ಮನೆಗೆ ಹೋಗಿ ಕೇಳು. ಅಲ್ಲದೆ ಮದುವೆ ಮನೆಯಲ್ಲಿ ನಾವು ಮದುವೆ ಮಾಡಿ ಬರುವಾಗ ಹೆಣ್ಣು ತಾನು ಎಷ್ಟು ಆಭರಣಗಳನ್ನ ಧರಿಸ್ತಾಳಂತ ಗಂಡನ ಮನೆಗೆ ಬಂದ ಮೇಲೆ ಅವರ ನೆಂಟರಷ್ಟರ ಮುಂದೆಲ್ಲ ಪ್ರದರ್ಶನ ಮಾಡ್ತಾಳಂತೆ, ಇಷ್ಟು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಇಟ್ಟು ತೋರಿಸ್ತಾರಂತೆ. ಅದೇನೋ ನಿಮ್ಮ ಮನೆಯಲ್ಲಿ ಮಾಡಿಲ್ಲ, ನಿಮ್ಮ ಮನೆಯಿಂದ ಇನ್ನೂ ಚಿನ್ನ ಬರ್ಬೇಕಾಗಿದೆ, ಸಾಕಾಗಿಲ್ಲ ಅಂತ ಕಿರುಕುಳ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಗಂಡ ಆದವನು ಅವನೊಂದು ವೇಸ್ಟ್, ಅವನು ಕಿ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಅವಳಿಗೆ ಕಿರುಕುಳ ನೀಡಲಾರಂಭಿಸ್ತಾನೆ. ಅವಳು ಕೂರಂಗಿಲ್ಲ, ನಿಲ್ಲಂಗಿಲ್ಲ. ತನ್ನ ಹಾಗೇನು ಅವಳು ಸುಮ್ಮನೆ ಹೋಗ್ಲಿಲ್ಲ. ಅವಳಿಗೊಂದು ಐನೂರು ಗ್ರಾಮ್ ಚಿನ್ನ ಹಾಕಿದ್ರು, ಅವಳ ಗಂಡನಿಗೆ ಒಂದು ಎಪ್ಪತ್ತು ಲಕ್ಷ ಬೆಲೆ ಬಾಳುವಂತಹ ಕಾರನ್ನು ಕೂಡ ಗಿಫ್ಟ್ ಕೊಟ್ಟಿದ್ರು. ಅಷ್ಟೆಲ್ಲ ಕೊಟ್ರು ಅವರಿಗೊಂದು ಹಣದಾಹ, ಇನ್ನು ಬೇಕು ಇನ್ನು ಬೇಕು ಅಂತ. ಸಂಕಟ ಯಾರ ಹತ್ರ ಹೇಳಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿಲಿ ಅವಳು ಒದ್ದಾಡ್ತಾಳೆ. ಅಲ್ಲಿಂದ ಅವಳು ಮನೆಗೆ ಬರ್ತಾಳೆ. ಮನೆಗೆ ಬಂದು ತನ್ನ ಅಮ್ಮನ ಹತ್ರ ಈ ವಿಷಯ ಹೇಳ್ಕೊಳ್ತಾಳೆ. ಅವರ ಮನೆಯವರಿಗೂ ಗೊತ್ತಾಗುತ್ತೆ ವಿಷಯ ಏನು ಅಂತ. ಮನೆಯವ್ರು ಏನ್ ಮಾಡ್ತಾರೆ, ಸ್ವಲ್ಪ ಸಂಧಾನ ಪ್ರಕ್ರಿಯೆ ಎಲ್ಲ ನಡೆಯುತ್ತೆ. ಯಾಕೆಂದ್ರೆ ಬಹುತೇಕ ಕುಟುಂಬಗಳಲ್ಲಿ ಈ ರೀತಿ ಆದಾಗ ಪೋಷಕರು ಮಾಡೋದು ಇದನ್ನೇ. ಯಾಕೆಂದ್ರೆ ನಮ್ಮ ಮಗಳು ಈಗಷ್ಟೇ ಮದುವೆಯಾಗಿ ಹೋಗಿದ್ದಾಳೆ, ಅವಳ ಬದುಕು ಹಾಳಾಗ್ಬಾರ್ದು. ಈ ಕಾರಣಕ್ಕೆ ಏನ್ ಮಾಡ್ತಾರೆ, ಈಗ ಇದ್ದಿದ್ದೆ ಅನುಸರಿಸಿಕೊಂಡು ಹೋಗು, ಅಡ್ಜಸ್ಟ್ ಮಾಡು ಮತ್ ಎಂದು ಸಲಹೆ ಕೊಡ್ತಾರೆ. ಇಲ್ಲಿ ನಾವು ಒಂದು ಯೋಚಿಸ್ಬೇಕು, ಅವಳಿಗೆ ಅಲ್ಲಿ ಅಡ್ಜಸ್ಟ್ ಆಗ್ತಾನೆ ಇಲ್ಲ ಅಂತೇಳಿ ಅವಳು ನಮ್ಮ ಬಳಿ ಬಂದಿರ್ತಾಳೆ ಅಲ್ವಾ. ಇಷ್ಟೆಲ್ಲ ಆಗಿ ಇನ್ನು ಮಗಳಿಗೆ ಅಲ್ಲಿ ಆಗ್ತಲ್ಲ ಅಂದಾಗ ಅವಳ ಪೋಷಕರು ಹೇಳ್ತಾರಂತೆ, ಬೇಡ ಬಿಡು, ನಿಂಗೆ ಆಗದಿದ್ರೆ ಆಯ್ತು, ಇನ್ನೊಂದು ಲೈಫ್ ನೋಡ್ಕೊಂಡ್ರೆ ಆಯ್ತು, ಅಂದ್ರೆ ಇನ್ನೇನು ನಿಂಗೆ ಚಿಕ್ಕ ಏಜು ಅಂತ. ಅದಕ್ಕೆ ಅವಳಿಗೆ ತುಂಬಾ ಕೋಪ ಬರುತ್ತೆ. ನನ್ನ ಜೀವನದಲ್ಲಿ ಓ ನನ್ನ ಜೀವನದಲ್ಲಿ ಒಂದೇ ಮದುವೆ, ಇನ್ನು ನಾನು ಮದುವೆ ಬಗ್ಗೆ ಎಲ್ಲ ಯೋಚನೆ ಮಾಡೋದಿಲ್ಲ, ನಿಮ್ಮ ಮನಸ್ಸಿನಲ್ಲಿ ಅದಿದ್ರೆ ನೀವು ಅದನ್ನ ಡಿಲೀಟ್ ಮಾಡಿಬಿಡಿ ಅಂತ ಅವಳ ಪೋಷಕರಿಗೆ ತುಂಬಾ ಕಟ್ಟುನಿಟ್ಟಾಗಿ ಹೇಳ್ತಾಳೆ. ಸರಿ, ಅವರ ಪೋಷಕರು ಇನ್ನೇನ್ ಮಾಡೋದು, ಮಕ್ಕಳು ಅಳ್ತಾ ಇದ್ದಾಳೆ, ಅಲ್ಲಿಗೆ ಆ ಮಾತುಕತೆನೇ ನಿಲ್ಲಿಸ್ಬಿಡ್ತಾರೆ. ಅವಳು ಹೇಳ್ತಾಳೆ ಅಂದ್ರೆ, ನಾನು ಅವನಿಗೆ ಡಿವೋರ್ಸ್ ಕೊಡ್ತೀನಿ, ನನಗೆ ಅವನ ಜೊತೆ ಬಾಳಕ್ ಆಗಲ್ಲ ಅಂತ. ಮತ್ತೆ ತನ್ನ ತಂದೆಯನ್ನ ಕರ್ಕೊಂಡು ಒಂದು ಲಾಂಗ್ ಡ್ರೈವ್ ಹೋಗ್ತಾಳೆ. ತಂದೆ ಮಗಳು ಮಾತಾಡ್ತಾ ವಾಪಸ್ ಬರಗಳು ಹೇಳ್ತಾಳೆ, ನಾನು ಅವನು ಬಿಟ್ಟು ಬಿಡ್ತೀನಿ, ನಂಗೆ ಅವ್ರ ಜೊತೆ ಬಾಳಕ್ ಆಗಲ್ಲ ಅಂತ. ಅಪ್ಪನ ಹೇಳ್ತಾರೆ, ಸರಿ ನಿನಗೆ ಆಗದಿದ್ರೆ ಬೇಡ, ನೀ ಅವನ ಬಿಟ್ಟು ನಿನ್ನ ಜೀವನ ಏನಿದೆ ಅಷ್ಟು ನೋಡು ಅಂತ. ಅಲ್ಲಿಗೆ ಎಲ್ಲವೂ ಮುಗೀತಿತ್ತು. ಅಷ್ಟರಲ್ಲಿ ಈ ಅಪ್ಪ ಮಗಳು ಲಾಂಗ್ ಡ್ರೈವ್ ಹೋದಾಗ ಇವಳ ಮನೆಗೆ ಅವಳ ಅತ್ತೆ ಮತ್ತೆ ಮಾವ ಬರ್ತಾರೆ. ಬಂದು ಅವರ ಅಮ್ಮನಲ್ಲಿ ಕ್ಷಮೆ ಕೇಳ್ತಾರಂತೆ, ನಾವು ಮಾಡಿದ್ದೆಲ್ಲ ತಪ್ಪಾಯ್ತು, ನಿಮ್ಮ ಮಗಳನ್ನ ಮನೆಗೆ ಕಳಿಸಿಕೊಡಿ ಅಂತ. ಅದಾದ ಮೇಲೆ ಇನ್ಯಾರೋ ಅವರ ನೆಂಟರು ಒಬ್ರು ಬರ್ತಾರೆ ಮನೆಗೆ, ಬಂದು ಹೇಳ್ತಾರೆ ನಾನು ಅವಳ ಹತ್ರ ಮಾತಾಡ್ಬೇಕು ಅಂತ. ಸರಿ, ಅಪ್ಪನ ಹತ್ರ ಅಪ್ಪನ ಎದುರಿಗೆ ಅವಳಿಗೆ ಮಾತಾಡಕ್ಕೆ ಇಷ್ಟ ಆಗಲ್ಲ. ಅವಳು ಹೇಳ್ತಾರೆ ನಾನು ದೊಡ್ಡಪ್ಪನ ಹತ್ರ ಸಪ್ರೇಟ್ ಮಾತಾಡ್ತೀನಿ ಅಂತ. ಅವ್ರು ಏನ್ ಮಾತಾಡಿದ್ರು ಮನೆಯವ್ರಿಗೂ ಗೊತ್ತಿಲ್ಲ ಅಂತೆ. ಅಪ್ ಅವರ ದೊಡ್ಡಪ್ಪ ಮನೆಯಿಂದ ಏನು ಹೊರಡ್ಬೇಕನ್ನೋಷ್ಟಲ್ಲಿ ಅವಳ ಅವಳ ಪೋಷಕರ ಎದುರಿಗೇನೆ ಆ ಒಂದು ಮಾತು ಹೇಳ್ತಾರಂತೆ ಅವಳ ಹತ್ರ, ನೀನು ಹೀಗೆ ಗಂಡನೆಲ್ಲ ಬಿಟ್ಟು ಬಂದ್ರೆ ಜನ ನೂರೆಂಟು ಮಾತಾಡ್ತಾರೆ, ನಿನ್ನ ಅಪ್ಪ ಅಮ್ಮನಿಗೆ ಅದರಿಂದ ತುಂಬಾ ಮನಸ್ಸಿಗೆ ನೋವಾಗುತ್ತೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡು ಅಂತ ಎಂಬ ಒಂದು ಮಾತು ಹೇಳಿ ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಅವರ ಅಪ್ಪ ಅಮ್ಮ ಮಾಡಿದ ಮತ್ತೊಂದು ಸಣ್ಣ ಎಡವಟ್ಟು, ತಮ್ಮ ಮಗಳ ಭವಿಷ್ಯವನ್ನು ತಾವು ನಿರ್ಧಾರ ಮಾಡಬೇಕಾಗಿತ್ತು. ಮೂರನೇ ವ್ಯಕ್ತಿಗೆ ಪಂಚಾಯಿತಿ ಕರೆಯುವ ಅವಶ್ಯಕತೆನೇ ಇರಲಿಲ್ಲ. ಆ ವ್ಯಕ್ತಿ ಬಂದು ಇನ್ನೇನು ಹೇಳಿದ್ರು ಗೊತ್ತಿಲ್ಲ, ಅಂದ್ರೆ ನೀನು ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ನೀ ಅವನ ಜೊತೆ ಬಾಳು, ನೀ ಮರಳಿ ಹೋಗು, ಹಾಗೆ ನೂರೆಂಟು ಮಾತು ಹೇಳಿರ್ತಾರೆ. ಅವಳಿಗೆ ಏನ್ ಮಾಡ್ಬೇಕು ಗೊತ್ತಾಗಿಲ್ಲ. ಅವಳಿಗೆ ಗೊತ್ತಾಯ್ತು ಇವ್ರು ನನ್ನ ಮತ್ತೆ ಅವನ ಮನೆಗೆ ಕಳಿಸ್ತಾರೆ ಅಂತ. ಆ ಭಯದಲ್ಲಿ ಆ ಹುಡುಗಿ ಇವತ್ತು ವಿಷ ತೆಗೆದು ಸಾವನ್ನಪ್ಪಿದ್ದಾಳೆ.
ರಿಧನ್ಯ ದುಡುಕಿನ ನಿರ್ಧಾರ ಮಾಡ್ತಾಳೆ, ಆ ತಪ್ಪು ಯಾರು ಮಾಡಬಾರ್ದು. ಆದ್ರೆ ಇವತ್ತು ಇವಳ ಕತೆ ನಮಗೆ ಎರಡು ಪಾಠ ಕಲಿಸುತ್ತೆ. ಒಂದು, ಪೋಷಕರು ತಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ಮದುವೆ ಮಾಡಿ ಕೊಡುವಾಗ ಆ ಹುಡುಗನ ಆಸ್ತಿ ಅಂತಸ್ತು ನೋಡಿ ಕೊಡೋದಲ್ಲ, ಆ ಹುಡುಗನಿಗೆ ನಮ್ಮ ಮಗಳನ್ನ ನೋಡುವ ಯೋಗ್ಯತೆ ಇದೆಯೇ ಅಂತ ನೋಡ್ಬೇಕು. ಅವನ ದುಡಿಮೆ ಏನು, ಅವನ ಉದ್ಯ ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ಅವನಿಗೊಂದು ಕೆಲಸದಲ್ಲಿ ಇರ್ಬೇಕಾಗತ್ತೆ. ಅದಿಲ್ಲದ ಹುಡುಗನಿಗೆ ಹುಡುಗಿನ ಕೊಡಕ್ಕೆ ಹೋಗ್ಲೇಬಾರ್ದು. ಇನ್ನೊಂದು, ನಮ್ಮ ಮಗಳು ಅಲ್ಲಿ ಆಗ್ತಾ ಇಲ್ಲ ಕಷ್ಟ ಅಂತೇಳಿ ನಮ್ಮ ಮನೆಗೆ ಬರುವಾಗ ನಾವು ಅವಳಿಗೆ ಆಸರೆಯಾಗಿ ನಿಲ್ಬೇಕೇ ಹೊರತು ರಾಜಿ ಪಂಚಾಯಿತಿ ಅದು ಇದು ಮಾಡ್ತಾ ಇದ್ರೆ ಅವಳ ಅದು ಅವಳ ಮೇಲೆ ಇನ್ನಷ್ಟು ಪ್ರೆಷರ್ ಹಾಕುತ್ತೆ. ಅದಕ್ಕಿಂತ ಅವಳಿಗೊಂದು ಒಳ್ಳೆ ಕೌನ್ಸಿಲಿಂಗ್ ಕೊಡಿಸಿ ಅವಳ ಬದುಕನ್ನು ಗಟ್ಟಿ ಮಾಡುವುದರ ಬಗ್ಗೆ ನಾವು ಯೋಚಿಸಬೇಕು. ಇಂತಹ ಕತೆಗಳು, ಇಂಥ ದುಃಖದ ಕತೆಗಳು ನಮಗೆ ಕೆಲವೊಂದು ಪಾಠಗಳನ್ನು ಕಲಿಸುತ್ತೆ ಅಲ್ವಾ?